ಇವತ್ತು ತುಂಬಾ ಟೇಸ್ಟಿಯಾಗಿರೋ ಹೆಸರುಬೇಳೆ ಪಾಯಸ ಯಾವ ರೀತಿ ಮಾಡೋದಂತ ನೋಡೋಣ. ಯಾರ ಮೈ ಹೀಟ್ ತುಂಬ ಆಗಿರುತ್ತೆ, ಅವಾಗವಾಗ ಸ್ಟಮಕ್ ಪೇಯ್ನ್ ಬರುತ್ತೆ. ಬೇಸಿಗೆ ಕಾಲದಲ್ಲಿ ಎಲ್ಲ ಟೈಮಲ್ಲೂ ನಾವು ಈ ಹೆಸರುಬೇಳೆ ಪಾಯಸ ಕುಡಿದ್ರೆ ಸಾಕು, ಹೊಟ್ಟೆ ಅಷ್ಟು ತಂಪಾಗುತ್ತೆ. ಅದಕ್ಕೆ ಒಂದು ಕಪ್ಪಲ್ಲಿ ಹೆಸರುಬೇಳೆ ಹಾಕ್ಕೊಳ್ಳಿ. ನಾನು ತೋರಿಸ್ತಾ ಇರೋದು 4ರಿಂದ 5 ಜನ ಧಾರಾಳವಾಗಿ ಪಾಯಸ ಕುಡಿಬೋದು. ಇವಾಗ ಹಬ್ಬಕ್ಕಂದ್ರೆ ಸ್ಪೆಷಲ್ ಪಾಯಸಗಳಲ್ವ, ಈ ಥರ ಪಾಯಸ ಮಾಡಿ ನೋಡ್ರಿ ಅಷ್ಟು ಟೇಸ್ಟಾಗಿರುತ್ತೆ. ಯಾವ ಕಪ್ಪಲ್ಲಿ ಬೇಳೆ ಹಾಕಿದ್ರು ಅದೇ ಕಪ್ಪಲ್ಲಿ 3 ಕಪ್ಪಷ್ಟು ನೀವು ನೀರು ಹಾಕಿಬಿಟ್ಟು ಗ್ಯಾಸ್ ಬಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 3ರಿಂದ 4 ವಿಷಲ್ ನೀವು ಬರೆಸ್ಕೊಬೇಕು. ಒಂದು 3 ವಿಷಲ್ ಬರೆಸ್ಕೊಳ್ಳಿ ಸಾಕು. ವಿಷಲ್ ಬರ್ಸ್ಕೊಂಡು ಹಾಕಿದ್ದು. ಇವಾಗ ಒಂದು ಪ್ಯಾನ್ಗೆ ಬೆಲ್ಲ ಜಜ್ಜಿಕೊಂಡಿದ್ದೀನಿ. 1.5 ಬೆಲ್ಲ ಹಾಕ್ಕೊತಾ ಇದ್ದೀನಿ ಒಂದು ಕಪ್ಪಿಗೆ ಬೇಳೆಗೆ ಹಾಕ್ಕೊಂಡು ಅದರಲ್ಲಿ ಯಾವ ಕಪ್ಪಲ್ಲಿ ನಾನು ಬಂದು ಬೆಲ್ಲ ಹಾಕ್ಕೊಂಡ್ನೋ ಅದೇ ಕಪ್ಪಲ್ಲಿ ಒಂದು 1/4 ಕಪ್ಪಷ್ಟು ನಾನು ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಇದು ಬಂದು ಜಾಸ್ತಿ ಎಲ್ಲ ನೀವು ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಪಾಯಸ ಸಪ್ಪೆ ಸಪ್ಪೆ ಇರುತ್ತೆ, ಬೇಳೆಗೆಲ್ಲ ಒಂದಕ್ಕೊಂದು ಸ್ವೀಟ್ ಮಿಕ್ಸ್ ಆಗಿರಲ್ಲ. ಈ ರೀತಿ ನೀವು ಸ್ವಲ್ಪ ನೀರು ಹಾಕಿ ಬೆಲ್ಲನ ಬಂದು ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ನೊರೆ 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 ಥರ ಬರಬೇಕು. ಈ ಥರ ಬಂದಮೇಲೆ ಕಂಪ್ಲೀಟ್ ಆಗಿದೆ, ಆಫ್ ಮಾಡಿ. ಇವಾಗ ಬೇಳೆ ನೋಡಿದ್ರಾ, 3 ವಿಷಿಲ್ ಬಿಟ್ಕೊಂಡಿದ್ದಿದ್ದು 3 ಕಪ್ ನೀರು ಹಾಕ್ಕೊಂಡಿದ್ನಲ್ಲ, ಯಾವ ರೀತಿ ಬೆಂದಿದೆ ಅಂತ ಸುಮ್ಮನೆ ಸೌಟಲ್ಲಿ ಹಿಂಗೆ ಮಿಕ್ಸ್ ಮಾಡಿದ್ರೆ ಸರಿ. ಆ ಬೇಳೆ ಇವಾಗ ನಾವು ಏನು ಮಾಡ್ಕೊಬೇಕಂದ್ರೆ ಬೆಲ್ಲ ಇದು ಮಾಡಿದ್ದೀವಲ್ಲ ಅದನ್ನು ಸೋಗಿಸ್ಕೊಬೇಕು. ಯಾಕಂದರೆ ಕಲ್ಲು ಮಣ್ಣು ಡಸ್ಟೆಲ್ಲ ಇರುತ್ತೆ, ಇರುತ್ತೋ ಇಲ್ಲೋ ಒಟ್ಟಿನಲ್ಲಿ ನಾವು ಈ ಥರ ಸೋಗಿಸ್ಕೊಬೇಕು, ಒಳ್ಳೆಯದು. ಈ ಥರ ಸೋಗಿಸ್ಕೊಂಡಿದ ತಕ್ಷಣ ನಾವೇನು ಮಾಡ್ಬೇಕು, ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಈ ಥರ ಒಂದು ತಿಕ್ನೆಸ್ಸಿಗೆ ಬಂದಿರುತ್ತೆ. ಇವಾಗ ತುಪ್ಪ ಸ್ವಲ್ಪ ಹಾಕ್ಕೊಬೇಕು. ತುಪ್ಪ ಹಾಕ್ಕೊಂಡು ಆ್ಯಸ್ ಯೂಶ್ವಲ್ ನಿಮ್ಗೆ ಯಾವ ಥರ ಡ್ರೈ ಫ್ರೂಟ್ಸ್ ಆಪ್ಷನಲ್ಲಿ ಇದೆಯೋ ಆ ಥರ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಂಬಿಟ್ಟು, ಮತ್ತು ನಾನು ಕೊಬ್ಬರಿನ ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ. ಈ ಥರ ಕೊಬ್ಬರಿನ ಹಾಕೊಂಬಿಟ್ಟು, ಒಣ ಕೊಬ್ಬರಿ ಇದ್ದರೆ ಜಾಸ್ತಿ ಏನು ಹುರಿಯೋದು ಬೇಕಾಗಿಲ್ಲ. ನಾನು ಹಸಿ ಕೊಬ್ಬರಿ ತೊಗೊಂಡಿರೋದ್ರಿಂದ ಒಂದು 5ರಿಂದ 6 ನಿಮಿಷ ನಾವು ಲೋ ಫ್ಲೇಮಲ್ಲೇ ಇಟ್ಟು ಆ ಕೊಬ್ಬರಿ ಎಲ್ಲ ಸ್ಕ್ರಂಚಿ ಥರ ಆಗಿರಬೇಕು. ಕೈಯಲ್ಲಿ ಎತ್ತಿ ನೋಡಿದ್ರೆ ಕ್ರಂಚಿ ಥರ ಇರಬೇಕು. ಆ ರೇಂಜ್ಗೆ ನಾವು ಹುರ್ಕೊಬೇಕು. ಹುರಿದಿದ ತಕ್ಷಣ ನಾವಿವಾಗ ಆ ಬೇಳೆಯ ಮತ್ತು ಆ ಬೆಲ್ಲ ಪಾಕದಲ್ಲೆಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಅದು ಬಂದು ಈ ಪ್ಯಾನ್ಗೆ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ನಾವಿಲ್ಲಿ ಹಾಕ್ಕೊಬೋದು. ನಿಮಗೆ ಒಂಥರ ರಿಚ್ ಫ್ಲೇವರ್ ಬೇಕಂದರೆ ನೀವೇನು ಮಾಡಬೇಕು, ಒಂದು ಗಟ್ಟಿ ಹಾಲು ಅರ್ಧ ಗ್ಲಾಸ್ ಹಾಲು ಹಾಕ್ಕೊಂಡ್ರೆ ಇನ್ನೂ ತಿಕ್ನೆಸ್ ಆಗಿರುತ್ತೆ ಮತ್ತು ಟೇಸ್ಟಿಯಾಗೂ ಜಾಸ್ತಿ ಇರುತ್ತೆ. ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಹೆಸರುಬೇಳೆ ಪಾಯಸ ಬರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಕರೆಕ್ಷನ್ಗಳು ಮಾಡಿಕೊಂಡ್ರೆ ಸರಿ, ನಿಮಗೂ ಇದೇ ಥರ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡಿರಿ, 5ರಿಂದ 6 ನಿಮಿಷ ನಾನು ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಆ ಬೇಳೆದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಆ ಬೆಲ್ಲ ತುಪ್ಪ ಎಲ್ಲ ಸೇರಿ ಕೊಬ್ಬರಿ ಎಲ್ಲ ಸೇರಿ ಆ ಸ್ಮೆಲ್ ಒಂದು 5 ನಿಮಿಷ ನಾವು ಕುದಿಸ್ಕೊಂಡ್ರೆ ಸರಿ, ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿರುತ್ತೆ. ನೋಡಿದ್ರೆ ಹೆಸರುಬೇಳೆ ಪಾಯಸ ಯಾವ ರೀತಿ ರೆಡಿ ಆಗಿದೆ ಅಂತ. ನೀವು ಇದೇ ಥರ ಹೆಸರುಬೇಳೆ ಪಾಯಸ ಮಾಡಿ ಟ್ರೈ ಮಾಡಿ ನೋಡಿರಿ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ಮಾಡ್ತೀರಾ ಅಂದರೆ ನಾನು ಮಾಡಿರೋದ್ರಲ್ಲಿ ಎಲ್ಲದರಲ್ಲೂ ಕಮ್ಮಿ ಕ್ವಾಂಟಿಟಿ ತೊಗೊಂಡು ಟ್ರೈ ಮಾಡಿ.